ನಮಸ್ಕಾರ ಸ್ನೇಹಿತರೆ, ನಿಮ್ಮ MythendraQuotes ಚಾನೆಲ್ಗೆ ಸ್ವಾಗತ. ನೀವು ಎಂದಾದರೂ ಯೋಚಿಸಿದ್ದೀರಾ, ಒಬ್ಬ ಮನುಷ್ಯನ ದೇಹವನ್ನು ಚಿತೆಯ ಮೇಲೆ ಎತ್ತು ಅಗ್ನಿಗೆ ಸಮರ್ಪಿಸುವ ಕ್ಷಣದಲ್ಲಿ ಅಲ್ಲಿ ನಿಜವಾಗಿ ಏನು ನಡೆಯುತ್ತಿರುತ್ತದೆ ಎಂದು? Yamalokada Rahashyagalu ಸರಣಿಯ ಇಂದಿನ ಭಾಗದಲ್ಲಿ ನೋಡೋಣ ಮರಣದ ನಂತರ ಆತ್ಮದ ಅದ್ಭುತ ಪ್ರಯಾಣದ ಅನುಭವವನ್ನ. ಹೊರಗಿನಿಂದ ನಾವು ನೋಡುವುದು ಸುಟ್ಟ ದೇಹ, ಏರುವ ಹೊಗೆ, ಅಳುವ ಕುಟುಂಬ. ಆದರೆ ಅಲ್ಲಿಯ ಅದೃಶ್ಯ ಲೋಕದಲ್ಲಿ ಅಸಾಧ್ಯವಾದ ಗಂಭೀರವಾದ ಒಂದು ಅನುಭವ ನಡೆಯುತ್ತಿರುತ್ತದೆ. ಅಲ್ಲಿ ಆತ್ಮ ನಿಂತಿರುತ್ತದೆ, ತನ್ನದೇ ದೇಹ ಸುಡುತ್ತಿರುವುದನ್ನು ಅವಿಶ್ವಾಸದಿಂದ, ಭಯದಿಂದ ನಡುಗುತ್ತಾ ನೋಡುತ್ತಿರುತ್ತದೆ. ಇದು ನನ್ನ ದೇಹ, ಇದನ್ನು ಯಾಕೆ ಸುಡುತ್ತಿದ್ದೀರಿ ಎಂದು ಕಿರುಚುತ್ತಿರುತ್ತದೆ. ಆದರೆ ಅದು ಯಾರಿಗೂ ಕೇಳಿಸುವುದಿಲ್ಲ. ಗರುಡ ಪುರಾಣ ಹೇಳುತ್ತದೆ, ಮರಣದ ಕ್ಷಣ ಜೀವನದ ಅತ್ಯಂತ ನಿಗೂಢ ಮತ್ತು ಅತ್ಯಂತ ಭಯಾನಕ ಅನುಭವ. ಆತ್ಮ ಮೊದಲು ತನ್ನದೇ ದೇಹದ ಸುತ್ತ ತಿರುಗುತ್ತಾ ಇರುತ್ತದೆ. ಜನರು ಅದನ್ನು ಸ್ನಾನ ಮಾಡಿಸುತ್ತಿರುವುದನ್ನು, ಹೂವಿನಿಂದ ಅಲಂಕರಿಸುತ್ತಿರುವುದನ್ನು ನೋಡುತ್ತದೆ. ಮತ್ತೆ ಕೊನೆಯ ಕ್ಷಣದಲ್ಲಿ ತನ್ನ ಪ್ರಿಯಜನರ ಕೈಯಿಂದಲೇ ತನ್ನ ದೇಹವನ್ನು ಅಗ್ನಿಗೆ ಸಮರ್ಪಿತವಾಗುವುದನ್ನು ನೋಡುತ್ತದೆ. ಅದು ಅದರ ದೇಹದ ಮುಂದೆ ನಿಲ್ಲುತ್ತದೆ, ಕೈಚಾಚುತ್ತದೆ, ಕಿರುಚಿ ಕಿರುಚಿ ಹೇಳುತ್ತದೆ, ಇದು ನನ್ನದೇ ದೇಹ, ನಿಲ್ಲಿ. ಆದರೆ ಅದರ ಕೈಯು ಯಾರನ್ನೂ ತಾಗುವುದಿಲ್ಲ, ಅದರ ಕೂಗು ಯಾರಿಗೂ ಕೇಳಿಸುವುದಿಲ್ಲ, ಅದರ ನೋವು ಯಾರಿಗೂ ಕಾಣಿಸುವುದಿಲ್ಲ. ಆ ಕ್ಷಣದಲ್ಲಿ ಯಮದೂತರು ಅದರ ಹತ್ತಿರ ನಿಂತಿರುತ್ತಾರೆ. ಧರ್ಮನಿಷ್ಠ ಆತ್ಮದ ಮುಂದೆ ಅವರು ಶಾಂತವಾಗಿ ಗಂಭೀರವಾಗಿರುತ್ತಾರೆ. ಅವರು ಪಾಪಿಗಳ ಮುಂದೆ ಅಗ್ನಿಯ ಕಣ್ಣುಗಳೊಡನೆ ಗರ್ಜನೆಯ ಶಬ್ದದೊಂದಿಗೆ ಭೀಕರ ರೂಪವನ್ನು ತಾಳಿ ಆತ್ಮದ ಮುಂದೆ ಇರುತ್ತಾರೆ. ಅವರು ಕೇವಲ ದಂಡಾಧಿಕಾರಿಗಳು ಅಲ್ಲ, ಆ ಆತ್ಮದ ಮೊದಲ ಮಾರ್ಗದರ್ಶಕರಾಗಿರುತ್ತಾರೆ. ಮರಣದ ತಕ್ಷಣ ಆತ್ಮ ನೇರವಾಗಿ ಯಮಲೋಕಕ್ಕೆ ಹೋಗುವುದಿಲ್ಲ. ಅದು ಕೆಲವು ಕಾಲ ಮನೆಯ ಸುತ್ತ, ಕುಟುಂಬದ ಸುತ್ತ ತೇಲುತ್ತಿರುತ್ತದೆ. ಆ ಸಮಯವೇ ಅತ್ಯಂತ ಕಠಿಣ, ಯಾಕೆಂದರೆ ಅದು ಎಲ್ಲವನ್ನೂ ನೋಡಬಹುದು, ಅನುಭವಿಸಬಹುದು, ಆದರೆ ಯಾರಿಗೂ ತನ್ನ ಅಸ್ತಿತ್ವವನ್ನು ತೋರಿಸಲಾರದು. ನಿಧಾನವಾಗಿ ಚಿತೆಯ ಅಗ್ನಿ ಎದೆಗೆ ತಲುಪುತ್ತದೆ, ತಲೆಯವರೆಗೆ ಏರುತ್ತದೆ. ಆತ್ಮಗೆ ಅನಿಸುತ್ತದೆ, ನಾನೇ ಸುಟ್ಟು ಹೋಗುತ್ತಿದ್ದೇನೆ. ಆದರೆ ಅಗ್ನಿಪುರಾಣ ಹೇಳುತ್ತದೆ, ಅದು ದೇಹವನ್ನು ಸುಡುವುದಲ್ಲ, ಮೋಹವನ್ನು ಸುಡುವುದು. ಅಗ್ನಿ ದೇಹವನ್ನು ಭಸ್ಮ ಮಾಡಬಹುದು, ಆದರೆ ಆತ್ಮವನ್ನು ಅಲ್ಲ. ಆತ್ಮ ಶಾಶ್ವತ, ಅವಿನಾಶಿ, ಅಜರಾಮರ. ಆದರೆ ಮೋಹ ಅನ್ನೋದು ಅತ್ಯಂತ ಬಲವಾದ ಬಂಧನ. ಅದೇ ಆತ್ಮಕ್ಕೆ ಸುಡುವ ನೋವಿನ ಭ್ರಮೆಯನ್ನು ನೀಡುತ್ತದೆ. ಕನಸಿನಲ್ಲಿ ಬೆಂಕಿಗೆ ಬಿದ್ದವನಂತೆ ಆತ್ಮ ನಾನು ಸುಟ್ಟು ಹೋಗುತ್ತಿದ್ದೇನೆ ಎಂದು ಭಾಸವಾಗುತ್ತದೆ. ಆದರೆ ಆತ್ಮಕ್ಕೆ ಅದೊಂದು ನಿಜವಾದ ಸುರಕ್ಷಿತ ಸಂಗತಿ, ದೇಹದಿಂದ ಮುಕ್ತಿ ಹೊಂದುವುದು. ಆಗ ಆತ್ಮ ಮತ್ತೊಮ್ಮೆ ಹಿಂದಿರುಗಿ ತನ್ನ ಮನೆಯ ಕಡೆಗೆ ನೋಡುತ್ತದೆ. ತಾಯಿಯ ಅಳುವು, ಹೆಂಡತಿಯ ಬಿದ್ದು ಹೋಗಿರುವ ಶರೀರ, ಮಗನ ಕಣ್ಣೀರು ಎಲ್ಲವನ್ನೂ ನೋಡುತ್ತಿರುತ್ತದೆ, ಸಂಕಟಪಡುತ್ತಿರುತ್ತದೆ. ಆದರೆ ತಾನು ಕಣ್ಣೀರು ಹರಿಸಲು ತನಗೆ ಈಗ ಕಣ್ಣಿಲ್ಲ, ಸಾಂತ್ವನ ನೀಡಲು ಕೈ ಇಲ್ಲ. ಅದೇ ಕ್ಷಣ ಆತ್ಮಕ್ಕೆ ಅರಿವಾಗುತ್ತದೆ, ಈಗ ಈ ಲೋಕ ನನ್ನದಲ್ಲ ಎಂದು.
ಆ ಸಮಯದಲ್ಲಿ ಒಂದು ದಿವ್ಯ ಪ್ರಕಾಶದ ಕರೆಯು ಕೇಳಿಸುತ್ತದೆ, ನಿನ್ನ ಕಾರ್ಯ ಇಲ್ಲಿ ಇನ್ನೂ ಮುಗಿದಿದೆ, ಮುಂದೆ ಬಾ. ಆ ಕ್ಷಣದಿಂದಲೇ ಆತ್ಮದ ಹೊಸ ಪ್ರಯಾಣದ ಆರಂಭ ಶುರುವಾಗುತ್ತದೆ. ವಿಷ್ಣು ಪುರಾಣ ಹೇಳುತ್ತದೆ, ಮರಣ ಅಂತ್ಯವಲ್ಲ, ಅದು ಒಂದು ದ್ವಾರವಿದ್ದಂತೆ. ಅಲ್ಲಿ ಯಾವ ಲೋಕಕ್ಕೆ ಆ ಆತ್ಮ ಹೋಗುತ್ತದೆ ಅನ್ನೋದು ಅದರ ಕರ್ಮದಿಂದ ತೀರ್ಮಾನವಾಗುತ್ತದೆ. ಧರ್ಮಪರ ಆತ್ಮ ಪ್ರಕಾಶದತ್ತ ಎಳೆಯಲ್ಪಡುತ್ತದೆ, ಪಾಪಿಗಳ ಆತ್ಮ ಅಂಧಕಾರದತ್ತ ಎಳೆಯಲ್ಪಡುತ್ತದೆ. ಅದೇ ಕ್ಷಣ ಅದರ ಮುಂದೆ ತನ್ನ ಜೀವನದ ಚಿತ್ರ ತೆರೆದುಕೊಳ್ಳುತ್ತದೆ. ಅದರ ಪ್ರತಿ ಸತ್ಯ, ಪ್ರತಿ ಸುಳ್ಳು, ಪ್ರತಿ ಪಾಪ, ಪ್ರತಿ ದಯೆ ಎಲ್ಲವೂ ತೆರೆದುಕೊಳ್ಳುತ್ತದೆ. ಇದನ್ನೇ ನ್ಯಾಯದ ಕ್ಷಣ ಎಂದು ಕರೆಯುತ್ತಾರೆ. ಆದರೆ ಕೆಲ ಆತ್ಮಗಳಿಗೆ ಆ ಅಂಧಕಾರದ ಮಧ್ಯೆ ಒಂದು ದಿವ್ಯಧ್ವನಿ ಕೇಳಿಸುತ್ತದೆ, Om Namah Shivaya. ಶಿವಪುರಾಣ ಹೇಳುತ್ತದೆ, ಮರಣದ ಕ್ಷಣದಲ್ಲಿ ಈ ನಾಮಶಬ್ದ ಕೇಳಿಸಿದರೆ ಮೋಹದ ಬಂಧನಗಳು ಸಡಿಲಗೊಳ್ಳುತ್ತವೆ, ಭಯ ಕರಗಿ ಹೋಗುತ್ತದೆ, ಮೋಕ್ಷದ ದಾರಿ ತೆರೆದುಕೊಳ್ಳುತ್ತದೆ. ಯಮದೂತರು ಕೂಡ ಆ ಕ್ಷಣದಲ್ಲಿ ಸುಮ್ಮನೆ ನಿಂತು ನೋಡುತ್ತಾರೆ, ಏಕೆಂದರೆ ಈಗ ಆತ್ಮ ಶಿವನ ಶರಣಾಗತ. ಆಗ ಆತ್ಮಕ್ಕೆ ಅರಿವಾಗುತ್ತದೆ, ನಾನು ಈ ದೇಹವಲ್ಲ, ನಾನು ಶುದ್ಧ ಚೈತನ್ಯ. ಅದರೊಳಗೆ ಶಾಂತಿ ತುಂಬುತ್ತದೆ. ಅದೃಶ್ಯ ಬಂಧನಗಳು ಮುರಿಯುತ್ತವೆ, ಅದು ಪ್ರಕಾಶದ ದಿಕ್ಕಿಗೆ ಚಲಿಸುತ್ತದೆ. ಭಗವದ್ಗೀತೆ ಹೇಳುವಂತೆ ಆತ್ಮ ಎಂದಿಗೂ ಸಾಯುವುದಿಲ್ಲ ಮತ್ತು ಅದು ಜನಿಸುವುದಿಲ್ಲ, ಸಾಯುವುದು ದೇಹ ಮಾತ್ರ. ಶ್ರೀಕೃಷ್ಣನು ಹೇಳಿದ್ದಾನೆ, ಹಳತಾದ ವಸ್ತ್ರಗಳನ್ನು ತೊರೆದು ಹೊಸದನ್ನು ಧರಿಸುವಂತೆ ಆತ್ಮ ಹಳೆಯ ದೇಹವನ್ನು ಬಿಟ್ಟು ಹೊಸದನ್ನು ಧರಿಸುತ್ತದೆ. ಮರಣ ಅಂತ್ಯವಲ್ಲ, ಅದು ಒಂದು ಹೊಸ ಆರಂಭ, ಒಂದು ಹೊಸ ದಾರಿ, ಒಂದು ಹೊಸ ದೇಹ. ಆದರೆ ಯಾವ ದಾರಿ, ಯಾವ ಲೋಕ, ಯಾವ ರೂಪ, ಅದನ್ನು ತೀರ್ಮಾನಿಸುವುದು ಮಾತ್ರ ನಮ್ಮ ಕರ್ಮಗಳು. ವೀಕ್ಷಕರೇ, Garuda Purana ನಮಗೆ ತೋರಿಸುತ್ತದೆ ಆತ್ಮದ ತಡಕಾಟ, Agni Purana ಮುರಿಯುತ್ತದೆ ಅದರ ಭ್ರಮೆ, ವಿಷ್ಣು ಪುರಾಣ ತೋರಿಸುತ್ತದೆ ಹೊಸ ಜನ್ಮದ ದಾರಿ, ಶಿವಪುರಾಣ ಕೊಡುತ್ತದೆ ಮೋಕ್ಷದ ಕೀಲಿಕೈ ಮತ್ತು ಗೀತೆ ಬೋಧಿಸುತ್ತದೆ ಶಾಶ್ವತ ಸತ್ಯ, ಆತ್ಮ ನಿತ್ಯ, ದೇಹ ನಾಶವಂತ. ಹೀಗಾಗಿ ಮರಣ ಭಯದ ಕ್ಷಣವಲ್ಲ, ಅದು ಆತ್ಮದ ಜಾಗೃತಿಯ ಕ್ಷಣ. ಅದು ಅಂತ್ಯವಲ್ಲ, ಅರಿವಿನ ಪ್ರಾರಂಭ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು MythendraQuotes ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.